ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಈಗ ಟೈಮ್ ಬಂದ್ಬಿಟ್ಟು ಆರು ಗಂಟೆ. ನಾನು ಬೆಳಗ್ಗೆ ಬಟ್ಟೆ ಒಗೆಯೋಣ ಅಂದ್ಬಿಟ್ಟು ಮ್ಯಾಲಕ್ಕೆ ತಂದಿಟ್ಟಿದ್ದೆ. ಮೋಡ ಕಮ್ಮಿ ಆಗುತ್ತೇನೋ, ಮಳೆ ಕಮ್ಮಿ ಆಗುತ್ತೇನೋ ನೋಡೋಣ ಅಂದ್ಬಿಟ್ಟು ತಂದಿಟ್ಟಿದ್ದೆ. ಇಲ್ಲಿ ಮೇಲ್ಗಡೆ ನಮ್ಮ ಪಕ್ಕದ ಮನೆಯವರು ಬಟ್ಟೆ ಒಣಗಾಕಿದ್ರು. ಅದಕ್ಕೆ ಹಂಗಾಗಿ ಬಟ್ಟೆ ಒಣಗಿರಲಿಲ್ಲ, ಅವರವೇನೆ ಅವರವೇ ಒಣಗಿಲ್ಲ, ಇನ್ನು ನನ್ನವಿನ್ನೆಲ್ಲ ಒಣಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಹಾಗಾಗಿ ಒಣಗಿಲಿಲ್ಲ ಬೆಳಗ್ಗೆ ಬಟ್ಟೆ. ನಾನು ಜಾಗ ಇರಲಿಲ್ಲ, ಹಾಗಾಗಿ ನಾನು ಬಟ್ಟೆ ಒಗಿಲಿಲ್ಲ, ಹಾಗೆ ಎತ್ತಿಟ್ಬಿಟ್ಟು ಹೋದೆ. ನೋಡೋಣ ಅಂದ್ಬಿಟ್ಟು ಮೇಲ್ಗಡೆ ಬಂದೆ. ನೋಡೋಣ ಬಿಸಿಲು ಬಿದ್ದಂಗೆ ಐತಲ್ವ, ಒಂಥರ ಬೆಳ ಬೆಳಕೆಲ್ಲ ಕಾಣಿಸ್ತಿತ್ತಲ್ಲ ಆರು ಗಂಟೆ ಸುಮಾರಿನಲ್ಲಿ, ಅದಕ್ಕೆ ನಾನು ನೋಡೋಣ ಅಂದ್ಬಿಟ್ಟು ಬಂದೆ. ಅದಕ್ಕೆ ಇನ್ನೂ ಆಮೇಲೆ ಮೋಡನೇ ಜಾಸ್ತಿ ಆಗೋಗ್ಬಿಟ್ಟೈತೆ, ಸಿಕ್ಕಾಪಟ್ಟೆ ಮೋಡ. ನೋಡಿದ್ರಲ್ಲ, ಮೋಡ ಸಿಕ್ಕಾಪಟ್ಟೆ ಆಗಿತ್ತಲ್ವ, ಮೋಡ ನೋಡಿದ್ರೆ ಒಂಥರ ಸಖತ್ತು ಮೋಡ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನು ಬಟ್ಟೆ ಒಗಿಲಿಲ್ಲ. ನೋಡಿ, ಬಟ್ಟೆ ಈ ಥರ ತುಂಬಿಟ್ಟಿದ್ದೀನಿ ಮೇಲಕ್ಕೆ ತಂದು. ಬೆಳಗ್ಗೆ ಇಟ್ಟಿದ್ದ ಬಟ್ಟೆ ನಾನು ಒಗೆಯೋಕ್ಕಾಗಲಿಲ್ಲ ಇವತ್ತು ಮಳೆ ಇರೋದ್ರಿಂದ. ಅಂದರೆ ನಾವು ಮಳೆ ಬಟ್ಟೆ ಒಣ ಒಗೆದ್ರೂ ಮಳೆಯಲ್ಲಿ ಅವು ಚೆನ್ನಾಗಿ ಒಣಗಬೇಕು ಬಿಸಿಲಲ್ಲಿ. ಬಿಸಿಲಲ್ಲಿ ಒಣಗಿದ್ರೆ ಬಟ್ಟೆ ಚೆನ್ನಾಗಿರೋದು, ಇಲ್ಲಾಂದರೆ ಒಂಥರ ಸ್ಮೆಲ್ ಬಂದುಬಿಡ್ತವೆ ಬಟ್ಟೆ. ಅದಕ್ಕೋಸ್ಕರ ನಾನು ಮಳೆ ಕಮ್ಮಿ ಆದಮೇಲೆ ಒಗೆಯೋದು ಬಿಡು ಅಂದ್ಬಿಟ್ಟು ಅಲ್ಲೇ ಎತ್ತಿಟ್ಬಿಟ್ಟು ಹೋದೆ. ನೋಡಿ, ಇಲ್ಲೇ ನಾನು ಬಟ್ಟೆ ಒಗೆಯೋದು, ಇಲ್ಲೇ ನಾವು ಮೂವರು ಬಟ್ಟೆ ಒಗೆಯೋದು, ಮೂರು ಮನೆಯವರು ಅಂದರೆ ಓನರು, ನಮ್ಮ ಪಕ್ಕದ ನಾವು ಬಾಡಿಗೆಗಿರೋರು, ಓನರು, ಮೂವರು ಇಲ್ಲೇ ಒಗೆಯೋದು ನಾವು ಬಟ್ಟೆ. ಒಂದು ಸ್ವಲ್ಪನೂ ನಾವು ಜಗಳ ಮಾಡ್ಕೊಳ್ಳೋದಾಗಲಿ ಮತ್ತು ಕಿರಿಕಾಗಲಿ ಏನಿಲ್ಲ ನಮ್ಮದು, ಆರಾಮಾಗಿದ್ದೀವಿ ನಾವು. ಒಂದು ಬಟ್ಟೆ ಒಗೆಯೋ ವಿಷಯಕ್ಕಾಗಲಿ, ಒಂದು ಬಟ್ಟೆ ಒಣಗಾಕೋ ವಿಷಯಕ್ಕಾಗಲಿ ಏನೇನಕ್ಕೂ ನಾವು ಕಿರಿಕ್ ಮಾಡ್ಕೊಳ್ಳಲ್ಲ. ಯಾಕಂದರೆ ನಮಗೆ ಅದು ಕಿರಿಕು ಅಂದರೆ ನಂಗೆ ಸ್ವಲ್ಪ ಗಲಾಟೆಗಳು ಅವು ಇವು ಅಂದರೆ ನನಗಾಗಲ್ಲ, ನಾನು ಮಾಡೋದು ಇಲ್ಲ ಅವೆಲ್ಲ. ಯಾಕಂದರೆ ನಾನು ಬಾಡಿಗೆ ಮನೆಯಲ್ಲಿ ತುಂಬ ಅಂದರೆ ತುಂಬ ನೋಡಿ ಬಂದುಬಿಟ್ಟಿದ್ದೀನಿ. ಹಂಗಾಗಿ ನಾನು ಯಾರ ಮೇಲೂ ಕಿರಿಕ್ ಮಾಡಲ್ಲ, ಎಷ್ಟು ಜಾಗ ಇರುತ್ತೋ ಅಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊತೀನಿ ನಾನು. ಹಾಗಾಗಿ ನಾನು ಯಾರ ಮೇಲೂ ಕಿರಿಕ್ ಮಾಡೋದು ಅವೆಲ್ಲ ಇಲ್ಲ. ನಮಗೆ ಜಾಗ ಇದ್ದರೆ ಒಣಗಾಕ್ತೀವಿ, ಇಲ್ಲಾಂದರೆ ಒಗೆಯೋದೇ ಇಲ್ಲ ಅವತ್ತು. ಅವರ ಬಟ್ಟೆ ಒಣಗೋ ತನಕ ನಾನು ಒಗೆಯಲ್ಲ. ಬಿಸಿಲು ಚೆನ್ನಾಗಿದ್ದರೆ ಬೇಕಾದರೆ ಒಗ್ದಾಕ್ತೀನಿ, ಯಾಕಂದರೆ ಅವ್ರು ತಕ್ಕೊಂಬಿಡ್ತಾರೆ ನಾವು ಬಟ್ಟೆ ಒಗಿತಿದ್ದಂಗೆ ಅವ್ರು ಒಣಗಿದ್ರೆ, ಇಲ್ಲಾಂದರೆ ಇಲ್ಲ. ಇದು ನಾನು ಏನಕ್ಕಪ್ಪ ಹೇಳಿದೆ ಅಂದರೆ, ಒಬ್ಬರು ಯಾರೋ ಕಮೆಂಟ್ ಹಾಕವ್ರೆ, ವಾಸ್ತವ ಬದುಕು ಅಂತ. ಅದು ನಾನು ಆ ಕಮೆಂಟ್ನ ಓದಿದೆ. ಅವರು ಗಂಡಸೋ ಹೆಂಗ್ ಹೆಂಗಸ್ರೋ ಗಂಡಸ್ರೋ ನನಗೆ ಗೊತ್ತಿಲ್ಲ. ಕಮೆಂಟ್ ಹಾಕಿರೋರಿಗೆ ನಾನು ಹೇಳ್ತೀನಿ, ಎಲ್ಲರಿಗೂ ನಾನು ಹೇಳಲ್ಲ, ಕಮೆಂಟ್ ಹಾಕಿರೋರಿಗೆ ಮಾತ್ರ. ತಲೆಯಲ್ಲಿ ಬುದ್ಧಿ ಇದ್ದರೆ ಮಾತ್ರ ಕಮೆಂಟ್ ಹಾಕಿ. ನಿಮ್ಗೆ ಓದೋಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಕಮೆಂಟ್ ಹಾಕಕ್ಕೆ ಹೋಗಬೇಡಿ, ಆಯಿತಾ? ನಿನಗೆ ದೌಲತ್ತು ಜಾಸ್ತಿ ಐತಿ ಅಂತ ಮೊನ್ನೆ ಓನರ್ ಬಗ್ಗೆ, ಓನರು ಮನೆ ಖಾಲಿ ಮಾಡಿದ ವಿಷಯದ ಬಗ್ಗೆ ನಾನೊಂದು ವೀಡಿಯೋ ಮಾಡಾಕಿದ್ದೆ. ಯಾಕಂದರೆ ಪಾಪ ನಾನು ಹೇಳ್ತೀನಿ, ಓನರು ನನಗೇನು ಸಡನ್ನಾಗಿ ಕಂಡೀಷನಾಗಿ ಖಾಲಿ ಮಾಡು ಅಂತ ಅವ್ರು ಏನು ಹೇಳಿರಲಿಲ್ಲ ನನಗೆ. ಬಟ್ ನನಗೆ ಯಾಕೋ ಈ ಥರ ಸಡನ್ನಾಗಿ ಅಂದ್ರಲ್ಲ ಅಂದ್ಬಿಟ್ಟು ನಾನೊಂದು ವೀಡಿಯೋ ಮಾಡಿ ಹಾಕಿದ್ದು, ಆಯಿತಾ? ಇಲ್ಲಿ ನಾನು ಇರೋದು ಇದ್ದಂಗೆ ಹೇಳೋದು, ನಾನು ಯಾವುದೂ ಸುಳ್ಳು ಹೇಳ್ಕೊಂಡು ಅದು ಇದು ಮಾಡೋ ಅವಶ್ಯಕತೆ ನನಗಿಲ್ಲ. ಪಾಪ ಓನರು ಬಗ್ಗೆ ನಾನು ಅವಾಗಲೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಒಂದು ವೀಡಿಯೋ ಏನು ಎರಡು ಮೂರು ವೀಡಿಯೋ ನಾನು ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯವರು ಅವರು. ಇದಕ್ಕೆ ನಮ್ಗೆ ನನಗಂತೂ ಹೇಳಲ್ಲ ನಾನು ಅವ್ರ ಬಗ್ಗೆ. ಅಷ್ಟು ಒಂದು ಒಳ್ಳೆ ಮನಸ್ಸಿರೋ ಅಂಥ ಓನರು. ಅವ್ರು ಯಾವತ್ತೂ ನಮಗೆ ಖಾಲಿ ಮಾಡಿರಿ ಅಂತ ಹೇಳೇ ಇಲ್ಲ. ಮೊನ್ನೆ ಏನೋ ಅವರು ಏನಕ್ಕೆ ಖಾಲಿ ಮಾಡಿದ್ರು ಅಂತ ಮುಂದೆ ಒಂದು ವೀಡಿಯೋ ಐತಿ, ನಾನು ಹೇಳ್ತೀನಿ. ಅವ್ರು ಏನಕ್ಕೆ ಪಾಪ ಹೇಳಿದ್ರು ಅಂತ ಮುಂದೆ ತೋರಿಸ್ತೀನಿ. ಕಮೆಂಟ್ ಹಾಕಿರೋರ್ಗೆ ಈಗ ಉತ್ತರ ಕೊಡ್ತೀನಿ. ದೌಲತ್ತು ನಿನಗೆ ಜಾಸ್ತಿ ಐತಿ ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕವ್ರೆ. ನನಗೆ ದೌಲತ್ತು ಅನ್ನೋದು ನನಗೆ ಗೊತ್ತಿಲ್ಲ, ಆಯಿತಾ? ನಿಮಗೇನಾದರೂ ಅದು ಗೊತ್ತಿದ್ದರೆ ನಮಗೆ ಸ್ವಲ್ಪ ಹೇಳ್ಕೊಡಿ. ಯಾಕಂದರೆ ನಮ್ಮ ತಾಯಿ ನಮಗೆ ಕಷ್ಟಪಟ್ಟು ದುಡಿಯೋದನ್ನ ಹೇಳ್ಕೊಟ್ಟವ್ರೆ, ದುಡಿ ದುಡ್ಕೊಂಡು ತಿಂದರೆ ಅಂತ ಹೇಳ್ಕೊಟ್ಟವ್ರೆ ಹೊರತು ದೌಲತ್ತು ಮಾಡೋದು ಹೇಳ್ಕೊಟ್ಟಿಲ್ಲ. ದೌಲತ್ತು ಅನ್ನೋದು ನಮಗೆ ಗೊತ್ತಿಲ್ಲ. ದೌಲತ್ತು ದುರಹಂಕಾರ ಅನ್ನೋದು ನಮಗೆ ಗೊತ್ತಿಲ್ಲ. ನಾವೆಲ್ಲರ ಹತ್ರ ಜನಗಳ ಹತ್ರ ಹೆಂಗಿರಬೇಕು, ಹೆಂಗೆ ನಾವು ಬದುಕಬೇಕು, ಯಾವ ಥರ ಕಷ್ಟಪಡಬೇಕು ಅನ್ನೋದು ನಮ್ಮ ತಾಯಿ ನಮಗೆ ಹೇಳ್ಕೊಟ್ಟವ್ರೆ. ನಮ್ಮ ತಾಯಿ ಒಳ್ಳೆಯ ಸಂಸ್ಕಾರದಲ್ಲಿ ಬೆಳೆಸವ್ರೆ ನಮಗೆ. ನಮ್ಮ ತಾಯಿ ಕೂಲಿ ಮಾಡಿ ಸಾಕಿದ್ರು, ಒಳ್ಳೆಯ ಸಂಸ್ಕಾರ ಕೊಟ್ಟು ಬೆಳೆಸವ್ರೆ ನಮಗೆ. ದೌಲತ್ತು ದುರಹಂಕಾರ ಇವೆಲ್ಲ ನಮಗೆ ಗೊತ್ತಿಲ್ಲ. ನಿಮಗೇನಾದರೂ ಅದ್ರ ನಿಮಗೇನಾದರೂ ಅದು ಇದ್ದರೆ ನಮ್ಗೊಂದು ಸ್ವಲ್ಪ ಹೇಳ್ಕೊಡಿ, ನಾವು ಕಲಿತೀವಿ. ದೌಲತ್ತು ಅಂದರೆ ಇದ್ದರೆ ಅದು ಉತ್ತರ ಕೊಡಿ. ಅದು ಯಾರು ಕಮೆಂಟ್ ಹಾಕಿರೋರು ಸ್ವಲ್ಪ ನೋಡ್ಕೊಂಡು ತಲೇಲಿ ಬುದ್ಧಿ ಇಟ್ಕೊಂಡು ಕಮೆಂಟ್ ಹಾಕಿ. ಸುಮ್ಮನೆ ಏನೋ ಪೂರ್ತಿ ವೀಡಿಯೋ ನೋಡಿ, ಏನು ಮಾತಾಡೋರೆ, ಏನು ಬಿಟ್ಟವ್ರೆ, ಏನು ಹೇಳವ್ರೆ ಅಂತ ನೋಡಿಬಿಟ್ಟು ಕಮೆಂಟ್ ಹಾಕಿ. ಸುಮ್ಮ ಸುಮ್ಮನೆ ಎಲ್ಲೋ ಒಂದು ಎಳ್ ಒಂದು ಲೈನ್ ಒಂದು ಸ್ವಲ್ಪ ಒಂದು ಸ್ವಲ್ಪ ನೋಡಿಬಿಡೋದು, ಆಮೇಲೆ ಕಮೆಂಟ್ ಹಾಕ್ಬಿಡೋದು, ಆಯಿತಾ? ಯಾರ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಏನು ಗೊತ್ತಾ, ಜನಗಳು ಹೆಂಗೆ ಅಂದರೆ ಸೂಜಿ ಮೇಲೆ ತಪಸ್ಸು ಮಾಡ್ದಂಗೆ. ಈಗ ಈ ಕಮೆಂಟ್ ಹಾಕ್ತಾರಲ್ವ ಜನಗಳು, ಈ ಈ ಈ ಜನಗಳು ಸೂಜಿ ಮೇಲೆ ತಪಸ್ಸು ಮಾಡ್ದಂಗೆ ಈಗಿನ ಕಾಲದ ಜನಗಳು. ಹೆಂಗೆ ಅಂದರೆ ಒಂದು ಸ್ವಲ್ಪನೂ ಅವ್ರಿಗೆ ಅವ್ರಿಗೇನು ಮಾತಾಡ್ತೀವಿ ಅಂತಲೂ ಗೊತ್ತಾಗಲ್ಲ. ನಾನು ಇನ್ನೊಂದು ವಿಷಯ ಹೇಳ್ತೀನಿ. ನೀನು ದೌಲತ್ತು ಅಂತ ಹೇಳಿ ಕಮೆಂಟ್ ಹಾಕಿದ್ದೀಯಲ್ವ, ನನ್ನ ಮಗನ್ನ ನೀನು ಸಾಕ್ತಿದ್ದೀಯಾ, ಇಲ್ಲ ನನ್ನ ಮಗನಿಗೆ ನೀನೇನೋ ಓದಿಸ್ತಾ ಇದ್ದೀಯಾ, ಇಲ್ಲ ನನ್ನ ಮನೆ ಬಾಡಿಗೆ ಕಟ್ತಿದ್ದೀರಾ, ಇಲ್ಲ ನನಗೇನೋ ಜೀವನ ನಡೆಸ್ತಾ ಇದ್ದೀರಾ? ನೀವು ಯಾರು ಕಮೆಂಟ್ ಹಾಕೋಕೆ ಆ ಥರ ದೌಲತ್ತು ಅಂತ? ನಾನು ಕಷ್ಟಪಟ್ಟು ಬೆಳಗಿನ ಸಂಜೆ ತನಕ ದುಡಿದು ಕೂಲಿ ಮಾಡಿ, ಅಲ್ಲಿ ಇಲ್ಲಿ ಕೆಲಸ ಮಾಡಿ ಕೂಲಿ ಮಾಡಿ ನನ್ನ ಮಗನ ಓದಿಸ್ತಾ ಇರೋದು. ನಾನು ಬಾಡಿಗೆ ಕಟ್ಕೊಂಡು ನನ್ನನ್ನು ನಾನು ಹೊಂಚ್ಕೊಂಡು ತಿಂತಾ ಇರೋದು, ಆಯಿತಾ? ದೌಲತ್ತು ಮಾಡ್ಕೊಂಡು ನಾವೇನಿಲ್ಲಿ ಸೋಕಿ ಮಾಡ್ಕೊಂಡು ತಿರುಗ್ತಾ ಇಲ್ಲ. ನನ್ನ ವೀಡಿಯೋದಲ್ಲೆಲ್ಲ ನೋಡಿರ್ತೀರ, ನಾನು ಎಲ್ಲೂ ಸೋಕಿ ಅನ್ನೋದು ನಾನು ಮಾಡೋಕ್ಕೆ ಹೋಗಲ್ಲ, ಆಯಿತಾ? ನನ್ನ ಜೀವನದ ಕತೆ, ನನ್ನ ಲೈಫು, ನನ್ನ ಮಗನ ಸಾಕಬೇಕು, ಅವ್ನ ಓದಿಸ್ಬೇಕು, ಅವನಿಗೊಬ್ಬ ವಿದ್ಯಾವಂತನ ಮಾಡಬೇಕು ಅಂತ ನಾವು ಕಷ್ಟಪಡ್ತಾ ಇರೋದು. ದೌಲತ್ತು ಮಾಡೋ ಅವಶ್ಯಕತೆ ನನಗಿಲ್ಲ, ಆಯಿತಾ? ನೀನು ಪೂರ್ತಿ ಏನು ಅಂತ ತಿಳ್ಕೊಂಡು ಕಮೆಂಟ್ ಹಾಕಬೇಕು, ಸುಮ್ಮ ಸುಮ್ಮನೆ ಕಮೆಂಟ್ ಹಾಕೋದಲ್ಲ. ನನಗೂ ಕನ್ನಡ ಚೆನ್ನಾಗಿ ಬರುತ್ತೆ ಓದೋಕ್ಕೆ, ಆಯಿತಾ? ಕನ್ನಡದಲ್ಲಿ ಸ್ಪಷ್ಟ ಸ್ಪಷ್ಟವಾಗಿ ಓದ್ತೀನಿ ನಾನು, ಆಯಿತಾ? ನಾನು ಒಬ್ಬ ಕನ್ನಡದ ಮಗಳು, ಆಯಿತಾ? ಕನ್ನಡದಲ್ಲಿ ನಾನು ಓದ್ತೀನಿ. ಕರೆಕ್ಟಾಗಿ ಕಮೆಂಟ್ ಹಾಕು, ಇಲ್ವಾ ನೀನು ನನ್ನ ವೀಡಿಯೋನು ನೋಡಬೇಡ. ಇಷ್ಟ ಇದ್ದರೆ ವೀಡಿಯೋ ನೋಡಿ ಕಮೆಂಟ್ ಹಾಕು, ಇಲ್ವಾ ಕಮೆಂಟ್ ನೀನು ನನ್ನ ವೀಡಿಯೋನು ನೋಡಬೇಡ, ನನಗೆ ಕಮೆಂಟು ಹಾಕಬೇಡ.
ನೋಡೇ ಅಂತಾರೆ ಕೋಟ್ಯಾಂತರ ಜನ ಕನ್ನಡಿಗರವ್ರೆ ನೋಡ್ತಾರೆ, ಹೆಣ್ಮಕ್ಳವ್ರೆ, ಕಷ್ಟದಾಗಿರೋ ಹೆಣ್ಮಕ್ಳಂತೂ ಅವರೇ ನೋಡ್ತಾರೆ. ಯಾರಿಗೆ ಕಷ್ಟದ ಜೀವನ ಅರ್ಥ ಆಗಿರುತ್ತೋ, ಯಾರು ಕಷ್ಟಪಟ್ಟಿರ್ತಾರೋ, ತೀರಾ ನರಕ ಯಾತನೆ ಯಾರು ಅನುಭವಿಸಿರ್ತಾರೋ ಅವ್ರಿಗೆ ಗೊತ್ತಾಗುತ್ತೆ, ಆಯಿತಾ? ಅವರು ನೋಡ್ತಾರೆ ನನ್ನ ವೀಡಿಯೋನ, ಆಯಿತಾ? ನಿನಗೇನಾದರೂ ಆ ಥರ ಇರ್ಬೋದೇನೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲದ ಮೇಲೆ ನೀನು ಮಾತಾಡೋಕ್ಕೆ ಹೋಗಬೇಡ. ನಮ್ಮ ತಾಯಿ ಅದನ್ನು ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಮ ತಾಯಿ ದುಡ್ಕೊಂಡು ತಿನ್ನಿರಿ, ಕಷ್ಟಪಟ್ಟು ದುಡೀರಿ ಅಂತ ಹೇಳ್ಕೊಟ್ಟಿರೋದು. ನಾನು ಈ ವಿಡಿಯೋ ಹಾಕ್ತೀನಿ, ಅವ್ರು ಏನಕ್ಕೆ ಆ ಥರ ತಿಳ್ ಹೇಳ್ಕೊ. ನೋಡಿ, ಇದು ನಮ್ಮನೆ ಬಚ್ಚಲು. ಇಲ್ಲಿ ನೋಡಿ, ಇಲ್ಲಿ ಪೈಪು ಒಡೆ ಇಲ್ಲಿ ಒಡೆಯೋಕ್ಕವ್ರಲ್ವ, ಜಾಲರ ಥರ ಐತಲ್ಲ, ಇದು ಮನೆ ಓನರ್ ಅಕ್ಕನೇ ನಂಗೆ ಒಡೆಯಕ್ಕೆ ಕೊಟ್ಟೋಯ್ತು. ಕೆಳಗಡೆ ಒಂದು ಜಾಲರ ಕೊಟ್ಟವ್ರೆ, ಅದನ್ನು ಫಸ್ಟ್ ಕೊಟ್ಟಿರಲಿಲ್ಲ. ಅಲ್ಲೆಲ್ಲ ಸ್ವಲ್ಪ ಏನೋ ಕಸರಿ, ಇದು ಸಿಂಕಿನ ಪೈಪು ಮತ್ತು ಬಚ್ಚಲ ಪೈಪು ಎರಡು ಒಂದೇ ತಾವು ಸೇರ್ಕೊಂಬಿಟ್ಟಿತ್ತು. ಹಂಗಾಗಿ ನೀರು ಕಟ್ಕೊಳ್ಳೋದು. ಅವ್ರೇನು ಮಾಡಿದ್ರು ಪಾಪ, ಎರಡು ಮೂರು ಎರಡು ಸಲ ಒಂದು ಸಲ ರೆಡಿ ಮಾಡಿಸ್ಕೊಟ್ರು. ಇನ್ನೊಂದು ಸಲ ಮಾಡುವಾಗ ನೋಡಿ, ಇದು ಅಂಡೆ ಒಲೆ, ಇದನ್ನು ಕಿತ್ತಾಕಬೇಕಮ್ಮ, ಅದು ಕೆಳಗಡೆ ಬಚ್ಚಲಿಗೆ ಅದ್ದಿರೋ ಕಡ್ಡಿನ ಕಲ್ಲನ್ನ ನಾವು ಕಿತ್ತಾಕಬೇಕು, ಮತ್ತು ಈ ಅಂಡೆನೂ ನಾವು ಕಿತ್ತಾಕಬೇಕು. ಹಂಗಾಗಿ ಅದು ರೆಡಿ ಮಾಡಿಸ್ಬೇಕು. ಅದಕ್ಕೋಸ್ಕರ ಒಂದು ಹದಿನೈದು ದಿವಸ ಎಲ್ಲನ ಬೇರೆ ಕಡೆ ನೋಡ್ಕೊ ಅಂತ ಹೇಳಿದ್ರು. ನಾನು ಏನೋ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಸೇರಿ ನಾನು ಇದ್ದೀನಿ, ಆಯಿತಾ? ನಿನಗೆ ಗೊತ್ತಿದ್ದರೆ ಮಾತ್ರ ಮಾತಾಡು. ನೋಡು, ಮೊನ್ನೆ ಬಂದು ಓನರ್ ಅಕ್ಕನ್ಗೆ ಹೇಳೋ ಹೊತ್ತಿಗೆ ಓನರ್ ಅಕ್ಕ ಬಂದು ರೆಡಿ ಮಾಡಿಕೊಟ್ಟು ಹೋದರು. ತುಂಬ ಅಂದರೆ ತುಂಬ ಒಳ್ಳೆಯವರು ನಮ್ಮ ಮನೆ ಓನರು. ಯಾವತ್ತೂ ದೇವರಂಥ ಮನುಷ್ಯರು. ಅವ್ರ ಬಗ್ಗೆ ನಾವು ಏನು ಮಾತಾಡೋವಷ್ಟೇ ಇಲ್ಲ. ನಮ್ಮ ಬಗ್ಗೆ ಅವರು ಏನು ಮಾತಾಡಲ್ಲ, ಅವ್ರ ಬಗ್ಗೆ ನಾವು ಏನು ಮಾತಾಡಲ್ಲ. ನೋಡಿ, ಇದೇ ವಿಷಯ ನೋಡಿ, ಬಚ್ಚಲು ವಿಷಯನೇ. ಅವರು ಪಾಪ ಮೊನ್ನೆ ಆ ಬಚ್ಚಲಿಗೋಸ್ಕರ ಆಮೇಲೆ ಬಂದು ನಮ್ಮ ಮನೆಗೆ ಇರಮ್ಮ, ಈ ಬಚ್ಚಲು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದು ಅವ್ರಾಯ್ತಾ. ಪೂರ್ತಿ ನನಗೆ ಮನೆಯೇ ಖಾಲಿ ಮಾಡು ಅಂತ ಅವ್ರು ಹೇಳಿಲ್ಲ, ಈ ಬಚ್ಚಲಿಗೋಸ್ಕರ ಪಾಪ ಆ ಥರ ಹೇಳಿದ್ದು. ನೋಡಿ, ಇದು ಅಂಡೆ ಒಲೆ, ಇದನ್ನು ಕಿತ್ತಾಕಬೇಕು, ಬಚ್ಚಲಲ್ಲಿರೋ ಚಪ್ಪಡಿನ ತೆಗಿಬೇಕು ನಾವು, ಹಾಗಾಗಿ ರೆಡಿ ಮಾಡಿಸ್ತೀವಿ ಅಂತ ಅವ್ರು ಹೇಳಿದ್ದು, ಆಯಿತಾ? ತಿಳ್ಕೊಂಡ ನಾನು ಏನಕ್ಕೆ ಆ ಥರ ಹೇಳ್ದೆ ಅಂತ ಅರ್ಥ ಆಯಿತಾ ನಿನಗೆ?